ಇಲ್ಲಿ ಸೆಂಟ್ರಲಲ್ಲಿ ಕಾಂಗ್ರೆಸ್ ಇದ್ದಾಗಲೇ ಸರಿಯಾಗಿತ್ತು, ಗ್ಯಾಸ್ ಬೆಲೆ ಎಲ್ಲ ಕಮ್ಮಿ ಇತ್ತು. ಈ ಮೋದಿ ಸರ್ಕಾರ ಬಂತು, ಫುಲ್ಲು ಗ್ಯಾಸ್ ಬೆಲೆ ಎಲ್ಲ ಜಾಸ್ತಿ ಮಾಡಿಬಿಟ್ರು ಅಂತ ನೀವು ಸಾಕಷ್ಟು ಜನ ಮಾತಾಡ್ಕೊಂಡಿರ್ತೀರ. ಆದರೆ ಇವಾಗ ಕೇಂದ್ರ ಸರ್ಕಾರದಲ್ಲಿ ಏನು ಮೋದಿ ಸರ್ಕಾರ ಇದೆಯಲ್ಲ, ಅದರಿಂದನೇ ನಿಮಗೊಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ, ನಿಮ್ಮ ಗ್ಯಾಸ್ ಬೆಲೆನ ಕಮ್ಮಿ ಮಾಡಿದ್ದಾರೆ. ಹಾಗಾದರೆ ಎಷ್ಟು ಕಮ್ಮಿ ಆಗಿದೆ, ಏನು ಈ ಒಂದು ಅಪ್ಡೇಟ್ ಎಲ್ಲನೂ ಕೂಡ ನಿಮಗೆ ವಿತ್ ಪ್ರೂಫ್ ಸಮೇತನೇ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವೀಡಿಯೋನ ಕಂಪ್ಲೀಟಾಗಿ ನೋಡೋಕ್ಕೆ ಟ್ರೈ ಮಾಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಹಾಗೆ ಮೊದಲೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವೀಡಿಯೋಗೊಂದು ಲೈಕ್ ಕೊಡಿ, ಯಾಕೆಂದರೆ ನೀವು ನೀಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ನ ನೀಡ್ಬೋದಾಗಿರುತ್ತೆ. ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಗ್ಯಾಸ್ ತಗೋತಾ ಇರ್ಬೋದು, ಕೆಲವರು ಕೆಲವರು ಮೂರು ತಿಂಗಳಿಗೊಂದ್ಸಲಿ ಕೂಡ ಗ್ಯಾಸ್ ತಗೋತಾ ಇರ್ಬೋದು. ಇಲ್ಲಿ ಗ್ಯಾಸ್ ಬೆಲೆ ನೀವು ಅಬ್ಸರ್ವ್ ಮಾಡ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಿಮ್ಗೆ ಗೊತ್ತಿರೋ ಹಾಗೇನೆ ಕಮ್ಮಿ ಇತ್ತು, ಮೋದಿ ಸರ್ಕಾರ ಬಂದಮೇಲೆ ನಿಮ್ಗೆ ಗೊತ್ತಿರೋ ಹಾಗೇನೆ ಜಾಸ್ತಿ ಆಯಿತು. ಮತ್ತು ಇದ್ರ ಜೊತೆಗೆ ಫಸ್ಟು ನಿಮ್ಗೆಲ್ಲರಿಗೂ ಕೂಡ ಸಬ್ಸಿಡಿ ಅಮೌಂಟ್ ಬರ್ತಿತ್ತು, ಅದು ಕೂಡ ಸ್ಟಾಪ್ ಮಾಡಿದ್ರು. ಅದರಿಂದ ನಿಮಗೆ ಗ್ಯಾಸ್ ಬೆಲೆ ಇನ್ನೂ ಜಾಸ್ತಿ ಆಯಿತು. ಇವಾಗ ಈ ರೀತಿ ಗ್ಯಾಸ್ ಬೆಲೆ ಜಾಸ್ತಿ ಆಗಿರೋದ್ರಿಂದ ನೀವು ಕೂಡ ಅನ್ಕೋತಿದ್ರೆ ಅಯ್ಯೋ ಕಾಂಗ್ರೆಸ್ ಇದ್ದಾಗಲೇ ಚೆನ್ನಾಗಿತ್ತಲ್ಲ ಅಂತ. ಆದರೆ ಇವಾಗ ಮೋದಿ ಸರ್ಕಾರ ಇರಬೇಕಾದ್ರೂ ಕೂಡ ನಿಮಗೊಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹಾಗಾದರೆ ಗುಡ್ ನ್ಯೂಸ್ ಏನು ಅಂತಲೂ ಕೂಡ ನೀವು ಕೇಳ್ಬೋದು. ಇದ್ರ ಬಗ್ಗೆ ಖುದ್ದಾಗಿ ಪಿ ಎಂ ನರೇಂದ್ರ ಮೋದಿ ಅವರವರು ಅಫಿಷಿಯಲ್ ಟ್ವಿಟರ್ ಅಕೌಂಟಲ್ಲಿ ಒಂದು ಟ್ವೀಟ್ ಕೂಡ ಮಾಡಿ ತಿಳಿಸಿದ್ದಾರೆ. ಇಲ್ಲಿ ಗ್ಯಾಸ್ ಪ್ರೈಸ್ ನೀವು ಕೆಲವು ದಿನಗಳಿಂದ ನೀವು ನೋಡ್ಬೋದು, ಇಪ್ಪತ್ತೈದು ರೂಪಾಯಿ ಒಂದು ಇನ್ಕ್ರೀಸ್ ಆಗಿತ್ತು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದನೇ. ಆದರೆ ಇವಾಗ ವುಮೆನ್ಸ್ ಡೇ ಆದಮೇಲೆ ಏನಾಗಿದೆ ಅಂದರೆ ಇಲ್ಲಿ ಗ್ಯಾಸ್ ಬೆಲೆಯಲ್ಲಿ ಒಂದು ಡಿಕ್ರೀಸು ಕೂಡ ಮಾಡಿದ್ದಾರೆ. ಹಾಗಾದರೆ ಎಷ್ಟು ಡಿಕ್ರೀಸ್ ಆಗಿದೆ ಅಂತ ನೀವು ಕೂಡ ಕೇಳ್ಬೋದಾಗಿರುತ್ತೆ. ಇದನ್ನ ಒಂದು ಪಿ ಎಂ ಮೋದಿಯವರೊಂದು ಅಫಿಷಿಯಲ್ ಟ್ವಿಟರ್ ಅಕೌಂಟಲ್ಲಿ ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಆ ಒಂದು ಸ್ಕ್ರೀನ್ಶಾಟು ಕೂಡ ನಿಮ್ಗೆ ಇಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ನೀವು ನೋಡ್ಬೋದಾಗಿರುತ್ತೆ. ಇಲ್ಲಿ ನೀವೇನಾದರೂ ಉಜ್ವಲ ಫಲಾನುಭವಿಗಳಾಗಿದ್ದರೆ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇವಾಗ ಗ್ಯಾಸ್ ಕೇವಲ ಐನೂರು ರೂಪಾಯಿಗೆ ಸಿಗುತ್ತೆ. ಮೊದಲು ನಿಮಗೆ ಇನ್ನೂರು ರೂಪಾಯಿ ಸಬ್ಸಿಡಿ ಬಂದ್ಬಿಟ್ಟು ಆರುನೂರು ರೂಪಾಯಿಗೆ ಗ್ಯಾಸ್ ಸಿಗ್ತಿತ್ತು. ಇನ್ನು ಮುಂದೆ ಏನಾಗುತ್ತೆ ಅಂದರೆ ಇವಾಗ ಎಕ್ಸ್ಟ್ರಾ ನೂರು ರೂಪಾಯಿ ನಿಮಗೆ ಸಬ್ಸಿಡಿ ಬರುತ್ತೆ. ಒಟ್ಟಿನಲ್ಲಿ ನಿಮಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಆಗಿ ಐನೂರು ರೂಪಾಯಿಗೆ ನಿಮಗೆ ಇವಾಗ ಗ್ಯಾಸ್ ಸಿಗ್ತಾ ಇರುತ್ತೆ. ಇವಾಗ ಉಜ್ವಲ ಯೋಜನೆ ಅಲ್ಲದೇ ಬೇರೆಯವ್ರು ನೀವೇನು ಗ್ಯಾಸ್ ತಗೋತಿದ್ರಲ್ಲ, ನಿಮಗೆ ಗ್ಯಾಸ್ ಬೆಲೆ ಬಂದ್ಬಿಟ್ಟು ಇವಾಗ ಒಂಬೈನೂರ ಐದು ರೂಪಾಯಿ ಇತ್ತು. ಆದರೆ ನಿಮ್ಗೇನಾಗುತ್ತೆ ಅಂದರೆ ಇನ್ನು ಮುಂದೆ ನಿಮಗೆ ಕೇವಲ ಎಂಟು ನೂರ ಐದು ರೂಪಾಯಿಗೆ ನಿಮಗೆ ಗ್ಯಾಸ್ ಸಿಗ್ತಾ ಇರುತ್ತೆ. ನಿಮಗೂ ಕೂಡ ಇಲ್ಲಿ ನೂರು ರೂಪಾಯಿ ಒಂದು ಕಮ್ಮಿನ ಮಾಡಿದರೆ, ಇವಾಗ ಗ್ಯಾಸ್ ಬೆಲೆನ ನರೇಂದ್ರ ಮೋದಿ ಸರ್ಕಾರ ಇವಾಗ ನೂರು ರೂಪಾಯಿನ ಕಮ್ಮಿ ಮಾಡಿದರೆ, ಇದು ಬೇಕಂದರೆ ಎಲೆಕ್ಷನ್ ಗಿಮಿಕ್ ಕೂಡ ಆಗಿರ್ಬೋದು, ಒಂದು ಲೋಕಸಭಾ ಎಲೆಕ್ಷನ್ ಆದಮೇಲೆ ಇನ್ಕ್ರೀಸ್ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಸದ್ಯಕ್ಕೆ ಇವಾಗ ಗ್ಯಾಸ್ ಬೆಲೆ ನಿಮಗೆ ನೂರು ರೂಪಾಯಿ ಕಮ್ಮಿ ಆಗಿದೆ. ಮತ್ತು ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನಿಸುತ್ತೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.